ಹೇಳ್ರಿ ಹನುಮಾನ್ ಕಾಂಗ್ರೆಸ್ ಪಾರ್ಟಿ ತುಷ್ಟೀಕರಣದ ರಾಜಕಾರಣಿ ಪರಾಕಾಷ್ಟೆ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು ನಾನು ಕೇಳಲಿಕ್ಕೆ ಬಯಸ್ತೇನೆ ಈ ರಾಜ್ಯದಲ್ಲಿ ನಿಮ್ಮ ತುಷ್ಟೀಕರಣದ ರಾಜ್ಯದಲ್ಲಿ ಹನುಮಾನ್ ಚಾಲೀಸ್ ಪಠನ ಮಾಡೋದು ನಿರ್ಬಂಧ ಇದೆಯಾ ಹನುಮಾನ್ ಚಾಲೀಸ್ ಪಠಿತವ್ರ ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಿ ನೀವು ಅಂದ್ರೆ ಯಾರು ಯಾವಾಗ ಬೇಕಾದ್ರೆ ಬೆಳಿಗ್ಗೆ ಎದ್ದು ಆರು ಗಂಟೆಗಿಂತ ಮೊದಲು ಮೈಕ್ ಹಚ್ಚೋಂಗಿಲ್ತದೆ ಅದು ಹಚ್ಚಿ ಅವ್ರು ನಮಾಜ್ ಮಾಡ್ಬೋದು ಅವನ ಅಂಗಡಿಯೊಳಗ ಹನುಮಾನ್ ಚಾಲೀಸ್ ಹಚ್ಚೋಂಗಿಲ್ಲ ಪಾಕಿಸ್ತಾನದಕ್ಕಿಂತ ಕಡೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸೇರಿ ಇಟ್ ಈಸ್ ಬಿಕಮಿಂಗ್ ವರ್ಸ್ಟ್ ದಾನ್ ಪಾಕಿಸ್ತಾನ ಇದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ತಕ್ಷಣ ಎಫ್ಐಆರ್ ಆರ್ ಕೈ ಬಿಡಬೇಕು ಅಥವಾ ಏನು ತಪ್ಪು ಮಾಡಿದ ನನ್ನ ಎಫ್ಐಆರ್ ಆರ್ ಹಾಕಿದ್ದೀರಿ ವಾಟ್ ಈಸ್ ಈಸ್ ಮಿಸ್ಟೇಕ್ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗೂ ಅದೇ ರೀತಿ ಬರೆಸಿದ್ರಿ ನೀವು ನೀವೊಂದು ಕರ್ನಾಟಕದ ಆಳ್ಲಿಕ್ಕೆ ನಿಂತಿದ್ದೀರಾ ಅಥವಾ ನೀವು ಯಾವುದೇ ಒಂದು ಫಂಡಮೆಂಟಲಿಸ್ಟ್ ಇಸ್ಲಾಮಿಕ್ ದೇಶ ಅಂತ ಹೇಳ್ಕೊಂಡಿದ್ರಿ ನೀವು ಕರ್ನಾಟಕವನ್ನ ಯಾವ್ದು ಎದುರಾಗಿದ್ದೀರಿ ನೀವು ಸಿದ್ದರಾಮಯ್ಯನವರ ಈ ನಡೆಯನ್ನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೀನಿ ಮತ್ತು ತಕ್ಷಣ ಎಫ್ಐಆರ್ ಡ್ರಾಪ್ ಮಾಡಿ ಅವನ್ನ ಮುಕ್ತ ಮಾಡಬೇಕನ್ನು ಆಗ್ರಹಿಸ್ತೀನಿ ರಾಜಕಾರಣ ದುಷ್ಟೀಕರಣದ ರಾಜಕಾರಣ ವೋಟ್ ಬ್ಯಾಂಕ್ ರಾಜಕಾರಣ ಒಂದು ಕಮ್ಯುನಿಟಿ ವೋಟ್ ಬ್ಯಾಂಕ್ ರಾಜಕಾರಣ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ